ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವರಲಕ್ಷ್ಮಿ ಹಬ್ಬಕ್ಕೆ ಮೂಸಂಬಿ ತೊಗೊಂಬಂದಿದ್ರಲ್ವ, ಸೊ ಅದ್ರಲ್ಲಿ ನಾನು ಒಂದು 3 ಮೂಸಂಬಿ ತೊಗೊಂಡು ಜ್ಯೂಸ್ ಮಾಡ್ತಿದ್ದೀನಿ. ಈ ಜ್ಯೂಸ್ ಮೇಕರ್ ತುಂಬ ಚೆನ್ನಾಗಿದೆ. ಸೊ ನೀಟಾಗಿ ಒಂದು ಮೂಸಂಬಿನಲ್ಲಿರೋ ಜ್ಯೂಸ್ ಎಲ್ಲ ನೀಟಾಗಿ ಬರ್ತಿದೆ. ಸೊ ನಾನು 3 ಮೂಸಂಬಿ ತೊಗೊಂಡು ಮಾಡಿದ್ದಕ್ಕೆ ಒಂದು ಗ್ಲಾಸ್ ಫುಲ್ಲು ನನಗೆ ಜ್ಯೂಸ್ ಆಯಿತು. ಸೊ ಟೇಸ್ಟ್ ವೈಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಈ ಜ್ಯೂಸ್ ನಾನು ಕುಡ್ದಾದ್ಮೇಲೆ ನೆಕ್ಸ್ಟು ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ದೆ. ಸೊ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಸ್ವಲ್ಪ ಕಾಫಿ ಕುಡಿಬೇಕು ಅನಿಸ್ತು. ಸೊ ಅದಕ್ಕೆ ನಾನು ಹಾಲು ಮತ್ತು ಒಂದು ಸ್ವಲ್ಪ ಶುಗರ್, ನಿಮ್ಗೆ ಎಷ್ಟು ಬೇಕೋ ಶುಗರ್ ಆ್ಯಡ್ ಮಾಡ್ಕೊಂಡು ಹಾಲು ಚೆನ್ನಾಗಿ ಕಾಯಿಸಿ. ಸೊ ನಾನು ಲಾಸ್ಟ್ ಟೈಮ್ ಶಾಪಿಂಗ್ ಹೋಗಿದ್ದಾಗ ಇದೊಂದು ಕಾಫಿ ಪೌಡರ್ ನನ್ನ ಫ್ರೆಂಡ್ ಹೇಳಿದ್ದು ಅಂದ್ಬಿಟ್ಟು ತೊಗೊಂಬಂದೆ. ತುಂಬ ಟೇಸ್ಟ್ ಚೆನ್ನಾಗಿದೆ ಮತ್ತು ಹೀಟ್ ಆಗೋದಿಲ್ಲ. ಸೊ ಒಂದ್ಸಲ ಟ್ರೈ ಮಾಡಿ. ನಾನು 2 ಗ್ಲಾಸ್ ಕಾಫಿಗೆ 1 ಗ್ಲಾಸ್, 2 ಗ್ಲಾಸ್ ಕಾಫಿಗೆ ನಾನು ಒಂದು ಸ್ಪೂನ್ಗಿಂತ ಕಡಿಮೆನೇ ಕಾಫಿ ಪೌಡರ್ ತೊಗೊಂಡು, ಫಿಲ್ಟರ್ ಕಾಫಿದು ತೊಗೊಂಡಿದ್ದೀನಿ. ಸೊ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ ಇದು. ಓಕೆ, ನೆಕ್ಸ್ಟ್ ಬಂದು ನಾನು ದೇವಸ್ಥಾನಕ್ಕೆ ಹೋಗೋದಕ್ಕೋಸ್ಕರ ರೆಡಿಯಾಗಿದ್ದೀನಿ, ಈಗ ಹೊರಡಬೇಕು. ಸೊ ಬನ್ನಿ ಹೊರಡೋಣ. ನೆಕ್ಸ್ಟ್ ಬಂದು ನಾನು ಹೊರಡ್ತಿದ್ದೀನಿ. ಈಗ ಟೆಂಪಲ್ ಹತ್ರ ರೀಚ್ ಆದ್ವಿ. ತುಂಬ ಜನ ಇದ್ದರು ಮತ್ತು ಅಲ್ಲಿಂದು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದೇ ದೇವಸ್ಥಾನ, ಕೃಷ್ಣ ದೇವಸ್ಥಾನ, ನಿಯರ್ ವೈಟ್ಫೀಲ್ಡ್ ಹತ್ರ ಬೋರ್ವೆಲ್ ರೋಡಲ್ಲಿದೆ. ಸೊ ದೇವಸ್ಥಾನದ ದೇವ್ರನ್ನ ನೋಡ್ಕೊಂಡು ಸೈಡಲ್ಲಿ ಹಾಗೆ ಪಕ್ಕದಲ್ಲೇ ಹೋಮ ಮಾಡಿ ಮತ್ತು ಕಳಶ, ರಾಧಾ ಕೃಷ್ಣ ಮತ್ತು ರುಕ್ಮಿಣಿ ಥರ ಕಳಸ ಎಲ್ಲ ಕೂರಿಸಿ ಇದು ಹೋಮ ಎಲ್ಲ ಮಾಡಿದರು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಪಕ್ಕದಲ್ಲಿ ಪ್ರಸಾದ ಕೊಟ್ಟರು. ಸೊ ಪ್ರಸಾದ ತಗೊಂಡ್ವಿ. ಹಾಗೆ ಮತ್ತೆ ಅಲ್ಲಿ ಇಸ್ಕಾನ್ ಟೆಂಪಲ್ ಮತ್ತು ಆಂಜನೇಯ ಸೊ ಅವ್ರು ಬಂದು ಅಲ್ಲಿ ಏನು ಸಂಗೀತ ಇದೆಲ್ಲ ಮಾಡ್ತಿದ್ರು.
चल जावे मेरो मदन गोपाल।
ಅದೆಲ್ಲ ನೋಡ್ಕೊಂಡು ಹಾಗೆ ಅಂದವೇ ಬರಬೇಕಾದ್ರೆ ನಮ್ಮ ವಾಟರ್ ಫಿಲ್ಟ್ರಿಗೆ ಫಿಲ್ಟ್ರ್ ಮಾಡೋ ಒಂದು ಇದು ಸ್ವಲ್ಪ ಹಳೇದಾಗಿ ಸ್ವಲ್ಪ ಎಲ್ಲ ಇದಾಗಿ ಡಸ್ಟ್ ಆಗಿತ್ತು. ಸೊ ಅದಕ್ಕೆ ಅದೊಂದು ಹೊಸದು ತಗೊಂಡು ಮನೆಗೆ ಬಂದು ರೀಚ್ ಆದ್ವಿ. ಸೊ ಮನೆಗೆ ಬಂದಿದ ತಕ್ಷಣ ಅಡುಗೆ ಮಾಡಬೇಕಲ್ವಾ. ಅಡುಗೆಗೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಸೊ ಏನು ಮಾಡೋದು ಅಂತ ಥಿಂಕ್ ಮಾಡ್ಕೊಂಡು ಓಕೆ, ಸ್ವಲ್ಪ ಬೇಗ ಆಗೋದಂದರೆ ಪಾಯಸ, ಹಾಲು ಪಾಯಸ. ಅದಕ್ಕೆ ನಾನು ಒಂದು ಕಡೆ ಗ್ಯಾಸ್ ಮೇಲೆ ಹಾಲಿಟ್ಟಿದ್ದೀನಿ. ಹಾಲು ಮತ್ತು ಒಂದು ಶುಗರ್ ಒಂದು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಂಡು ಹಾಲು ಚೆನ್ನಾಗಿ ಕಾಯೋಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಬಂದು ನನ್ನ ಬಾಣಲಿಗೆ ತುಪ್ಪ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು, ಸೊ ಅದೇ ಒಂದು ತುಪ್ಪಗೆ ಬಂದು ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಆ ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ನಾನೀಗ ದ್ರಾಕ್ಷಿ ಹಾಕಿದ್ದೀನಿ. ಸೊ ದ್ರಾಕ್ಷಿ ಸ್ವಲ್ಪ ಇದಾಗಬೇಕು, ಫ್ರೈ ಆಗಬೇಕು. ಸೊ ಅದಾಗ್ತಿದ್ದಂಗೆ ನಾನು ಎಲ್ಲ ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಸೊ ಹಾಗೆ ಗ್ಯಾಸ್ ಮೇಲೆ ಒಂದು ಕಡೆ ನಾನು ಇದು ಮಾಡ್ತೀನಿ, ಒಂದು ಕಡೆ ಹಾಲು ಇಟ್ಟಿದ್ದೀನಿ ಪಾಯಸಗೆ, ಇನ್ನೊಂದು ಕಡೆ ರೈಸ್ ಇಟ್ಟಿದ್ದೀನಿ. ಸೊ ಬೇಗ ಬೇಗ ಆಗುತ್ತೆ ಕೆಲಸ, ಲೇಟ್ ಬೇರೆ ಬರೋಷ್ಟ್ರೊಳಗಡೆ 6:30 ಆಗೋಯ್ತು, ಈವ್ನಿಂಗ್ 6:30 7 ಆಯಿತು. ಸೊ ಬೇಗ ಬೇಗ ಮಾಡೋಣ ಅಂತ ಈಗ ದ್ರಾಕ್ಷಿ ಎಲ್ಲ ತೆಗೆದಿಟ್ಟೆ. ಈಗ ನೆಕ್ಸ್ಟ್ ಗೋಡಂಬಿ ಹಾಕ್ತಿದ್ದೀನಿ. ಗೋಡಂಬಿನೂ ಅಷ್ಟೇ, ನಿಮ್ಗೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೊ ಎಲ್ಲ ಇದಾಯಿತು. ನಾನೀಗ ಎಲ್ಲ ನೀಟಾಗೆಲ್ಲ ತೆಗ್ದಿಟ್ಕೊತಿದ್ದೀನಿ. ಸೊ ಅದೇ ಒಂದು ಬಾಣಲಿಗೆ ನಾನು MTR ಸೇಮಿಯಾ ಬರುತ್ತಲ್ವ, ಸೊ ಅದನ್ನೇ ನಿಮಗೆ ಎಷ್ಟು ನಾನು ಸ್ವಲ್ಪ ಕಡಿಮೆ ಮಾಡ್ತೀನಿ, ಅದಕ್ಕೆ ನಾನು ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಂಡು ಸೊ ಅದೇ ಒಂದು ತುಪ್ಪದಲ್ಲೇ ಚೆನ್ನಾಗಿ ರೋಸ್ಟ್ ಮಾಡ್ತಿದ್ದೀನಿ. ಸೊ ತುಪ್ಪ ಇನ್ನು ಸ್ವಲ್ಪ ಕಡಿಮೆ ಆಯಿತು ಅಂದ್ಬಿಟ್ಟು ನಾನು ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸೊ ಅದನ್ನು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೆ, ಆ ಥರ ನೀಟಾಗೆಲ್ಲ ಫ್ರೈ ಮಾಡಿ. ಸೊ ಚೆನ್ನಾಗೆಲ್ಲ ಫ್ರೈ ಆಗ್ತಿದ್ದಂಗೆ ಅದನ್ನು ತುಂಬ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ಸೊ ಮೀಡಿಯಮಾಗಿ ಮಾಡಿ, ಇಲ್ಲ ತುಂಬ ಫ್ರೈ ಮಾಡಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ಸೊ ನೋಡಿ, ಇಷ್ಟ ಆಗಿದೆ, ಇಷ್ಟ ಆದರೆ ಸಾಕು. ಸೊ ನಾನು ಇದನ್ನ ಸೈಡಿಗೆ ಇಟ್ಕೊಂಡು ನಾನು ಪಾಯಸಗೆ ಇಟ್ಟಿದ್ನಲ್ಲ ಹಾಲು, ಸೊ ಹಾಲು ಮತ್ತು ನಾನು ಇದು ಸ್ವಲ್ಪ ದೊಡ್ಡದಿದೆ ನಂದು ಸ್ಟವ್ವು ಈ ಕಡೆದು. ಸೊ ಅದಕ್ಕೋಸ್ಕರ ನಾನು ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಸ್ಟವ್ ಮೇಲೆ ಮಾಡ್ತಿದ್ದೀನಿ. ಇದಕ್ಕೆ ಬಂದು ಸ್ವಲ್ಪ ಹಾಲಿಗೆ ನಾನು ಏಲಕ್ಕಿ ಪೌಡರ್ ಏನೂ ಹಾಕ್ತಿಲ್ಲ, ಸ್ವಲ್ಪ ಬೇಗ ಆಗಲಿ ಅಂದ್ಬಿಟ್ಟು. ನಿಮಗೆ MTR ಬಾದಾಮಿ ಮಿಲ್ಕ್ ಪೌಡರ್ ಇರುತ್ತಲ್ವ, ಸೊ ಅದನ್ನು ನಾನು ನೋಡ್ಕೊಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನೊಂದು 3 ಸ್ಪೂನಷ್ಟು ಹಾಕಿದ್ದೀನಿ, ನಿಮ್ಗೆ ಎಷ್ಟು ಬೇಕು. ಮತ್ತು ಸಕ್ಕರೆ ನಾನು ಸ್ಟಾರ್ಟಿಂಗ್ ತುಂಬ ಕಡಿಮೆ ಹಾಕಿದ್ದೆ, ಯಾಕಂದರೆ ಈ ಪೌಡರಲ್ಲೇ ನಿಮಗೆ ಸಕ್ಕರೆ ಮಿಕ್ಸ್ ಇರುತ್ತೆ, ಸಕ್ಕರೆ ಪೌಡರು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಅದು ಸ್ವಲ್ಪ ಹಾಕ್ತಿದ್ದಂಗೆ ನಾನು ಏಲಕ್ಕಿ ಪೌಡರು ಹಾಕಿಲ್ಲ, ಯಾಕಂದರೆ ಇದರಲ್ಲೇ ಮಿಕ್ಸ್ ಇರುತ್ತೆ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಕಲಿಲ್ಲ. ಸೊ ಇದು ಪೌಡರ್ ಬಾದಾಮ್ ಪೌಡರ್ ಹಾಕಿದ ತಕ್ಷಣ ಮತ್ತು ಈ ಸೇಮಿಯಾ ನಾವೆಲ್ಲ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನೀಗ ನಾನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಾದಮೇಲೆ ಒಂದು ಸ್ವಲ್ಪ ಕುದಿಬೇಕು, ಅದನ್ನು ಹಾಗೆ ಕುದಿಯೋಕ್ಕೆ ಬಿಟ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿ, ನೀಟಾಗೆಲ್ಲ ಮಿಕ್ಸ್ ಆಗಬೇಕು. ಇಲ್ಲಾಂದರೆ ನೀವು ಮಿಕ್ಸ್ ಮಾಡಿಲ್ಲ ಅಂದರೆ ಸೇಮೆ ಹಾಕಿದ ತಕ್ಷಣ ಹಾಗೆ ಒಂದೇ ಜಾಗದಲ್ಲೇ ಕೂತ್ಬಿಡುತ್ತೆ, ಅದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಎಲ್ಲನೂ ಒಂಥರ ಗಂಟು ಗಂಟು ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಹಾಕಿದ ತಕ್ಷಣ ತಕ್ಷಣ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ. ಸೊ ಇದು ಬಂದು ಪಾಯಸ ರೆಡಿ ಆಯಿತು. ನಾನು ಮತ್ತೆ ಚಿಕ್ಕ ಒಂದು ಸ್ಟವ್ ಮೇಲೆ ಇಟ್ಬಿಟ್ಟು ಈ ಕಡೆ ದೊಡ್ಡದ ಮೇಲೆ ನಾನು ರೈಸ್ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಆ ಒಂದು ರೈಸಿಗೆ ನಾನು ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡೋಣ ಅಂತಂದ್ಬಿಟ್ಟು ಆಗಲೇ ಸೇಮಿಯಾ ಹುರ್ಕೊಂಡಲ್ವ, ಸೊ ಅದೇ ಒಂದು ಬಾಣಲಿಗೆ ನಾನು ಸ್ವಲ್ಪ ಆಯಿಲು ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಬೇಗ ಬೇಗ ಮಾಡಬೇಕು, ಟೈಮ್ ಆಯಿತು ಬೇರೆ. ಸೊ ಅದರಿಂದ ಈಗ ಪಾಯಸ ಮೇಲೆ ಒಂದು ಸಿಮ್ಮಲ್ಲಿ ಇಟ್ಬಿಟ್ಟು ಆ ಒಂದು ಗ್ಯಾಸು ಒಂದು ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಸೊ ಈ ಕಡೆ ಬಂದು ನಾನು ಗೊಜ್ಜಿಗೆ ರೆಡಿ ಮಾಡ್ತಿದ್ದೀನಿ. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಹಾಕ್ಕೊಂಡು ನೆಕ್ಸ್ಟ್ ಬಂದು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿ ಆಗಿದೆಯೋ ಇಲ್ಲೋ ಅಂತಂದ್ಬಿಟ್ಟು ನಾನು ಒಂದು ಸಲ ಮಿಕ್ಸ್ ಮಾಡ್ತಿದ್ದೀನಿ ಪಾಯಸನ. ಒಂದು ಸ್ವಲ್ಪ ಗಟ್ಟಿ ಆಗಬೇಕು, ಅದಕ್ಕೋಸ್ಕರ ನಾನು ಪ್ಲೇಟ್ ಮುಚ್ಚಿ ಆ ಒಂದು ಪಾಯಸ ಆಯ್ತಲ್ವ, ಆ ಒಂದು ಗ್ಯಾಸು ಆಫ್ ಮಾಡಿದೆ. ಈ ಕಡೆಗೆ ನಾನು ಈಗ ಗೊಜ್ಜು ಮಾಡೋದಕ್ಕೆ ಸಾಸಿವೆ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಹಾಕಿದ್ದೀನಿ. ನಾನು ತುಂಬ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಅದರಲ್ಲೇ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಎರಡು ಮೂರು ಎಳೆ ಬರುತ್ತಲ್ವ, ಸೊ ಅದೊಂದು ಎರಡು ಮೂರು ಎಳೆ ಬೆಳ್ಳುಳ್ಳಿನ ನಾನು ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಕಡಲೆಬೇಳೆ ಮತ್ತು ಜೀರಿಗೆ ಹಾಕಿ ಫ್ರೈ ಮಾಡಾದಮೇಲೆ ನೆಕ್ಸ್ಟ್ ಈರುಳ್ಳಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವು ಇದನ್ನು ಹಾಕ್ಬಿಟ್ಟು, ಮತ್ತು ಬೆಳ್ಳುಳ್ಳಿ ಒಂದು ಎರಡು ಮೂರು ಹೆಸ್ಲು ಬರುತ್ತಲ್ವ, ಅದನ್ನು ಜಜ್ಜೊಡ್ಬಿಟ್ಟು ಹಾಕಿದ್ದೀನಿ. ಸೊ ಅದು ನಿಮ್ಗೆ ಆಪ್ಷನ್, ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಓಕೆ ಪರವಾಗಿಲ್ಲ. ಸೊ ಇದೆಲ್ಲ ಬಂದುಬಿಟ್ಟು ಆನಿಯನ್ ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಆಯಿಲಲ್ಲಿ. ಸೊ ಅದು ಫ್ರೈ ಆಗಿದೆ. ಈಗ ಇದಕ್ಕೆ ಬಂದು ನೆಕ್ಸ್ಟು ಟೊಮೆಟೊ ಬಂದು ನಾನು ಸಣ್ಣ ಸಣ್ಣದಾಗಿ ಒಂದು ಮೂರು ಟೊಮೆಟೊ ಹಾಕಿದ್ದೀನಿ ಅಷ್ಟೇ. ನೀಟಾಗೆಲ್ಲ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಈಗ ಹಾಕ್ತಿದ್ದೀನಿ. ಇದು ಫುಲ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದು ಅಷ್ಟೇ ಟೊಮೆಟೊ. ನೀವೇನು ಮಾಡ್ತೀರಾ ಅಂದರೆ ಟೊಮೆಟೊ ಹಾಕಿದ ತಕ್ಷಣ ನೆಕ್ಸ್ಟ್ ಬಂದು ನೀವು ಸ್ವಲ್ಪ ಉಪ್ಪು ಹಾಕ್ಬಿಡಿ. ಉಪ್ಪು ಹಾಕಿದ್ರೆ ಏನಾಗುತ್ತೆ, ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ನಾನು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕಿದೆ. ಈಗ ನೆಕ್ಸ್ಟ್ ಬಂದು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ, ಇದು ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಹಾಗೆ ನೀವು ಬೇಯೋದಕ್ಕೆ ಬಿಡಬೇಕದು. ಸೊ ಇವತ್ತು ಒಂದು ಕೃಷ್ಣ ಜನ್ಮಾಷ್ಟಮಿ ದೇವಸ್ಥಾನಕ್ಕೆ ಹೋಗಿ ತುಂಬ ಚೆನ್ನಾಗಿತ್ತು. ನಿಯರ್ ಇಲ್ಲೇ ನಿಮಗೆ ವೈಟ್ಫೀಲ್ಡ್ ನಿಯರೇ ಬೋರ್ವೆಲ್ ರೋಡ್ ಅಂತಿದೆ. ಸೊ ಅಲ್ಲೇ ಹತ್ರನೇ ಇದೆ, ತುಂಬ ಚೆನ್ನಾಗಿದೆ, ಹಳೆ ದೇವಸ್ಥಾನ ಅದು. ಓಕೆ, ನೆಕ್ಸ್ಟು ಆನಿಯನ್ ಬಂದು ಎಲ್ಲ ಆಗಿದೆ. ಮತ್ತು ಟೊಮೆಟೊ, ಆನಿಯನು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ಹೊತ್ತು ನೀವೇ ಪ್ಲೇಟ್ ಮುಚ್ಚಿಟ್ಟು ಸ್ವಲ್ಪ ಬೇಯಕ್ಕೆ ಬಿಡಿ. ನೆಕ್ಸ್ಟು ಪ್ಲೇಟ್ ಓಪನ್ ಮಾಡಿ ನೋಡಿ, ಎಲ್ಲ ಒಂದು ಟೊಮೆಟೊ ಎಲ್ಲ ನೀಟಾಗಿ ಎಲ್ಲ ಸಾಫ್ಟಾಗಿರುತ್ತೆ. ನಾನು ಚೆನ್ನಾಗಿ ಮತ್ತೆ ಅದೇ ಒಂದು ಸೌಟಲ್ಲಿ ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಕೊಳ್ಳಿ. ಸೊ ಟೊಮೆಟೊ ಗೊಜ್ಜಿಗೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅರಿಶಿನ ಪೌಡರು. ಸೊ ಅರಿಶಿನ ಪೌಡರ್ ಆದಮೇಲೆ ನೀವು ಮನೆಯಲ್ಲೇ ಮಾಡಿರ್ತೀರಲ್ವ ಸಾಂಬಾರು ಪೌಡರು, ಅದೊಂದು ಅರ್ಧ ಸ್ಪೂನ್ ಸಾಂಬಾರು ಪೌಡರ್ ಹಾಕ್ಕೊಳ್ಳಿ. ಏಕೆಂದರೆ ಫುಲ್ ನಾವು ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೋದು. ನಾನು ಫುಲ್ ಹಾಕಲಿಲ್ಲ, ಜಸ್ಟ್ ಒಂದು ಎರಡು ಹಾಕಿದೆ ಟೇಸ್ಟಿಗೆ. ಮತ್ತು ಸಾಂಬಾರು ಪೌಡರ್ ಹಾಕ್ತೀನಲ್ವ, ಈ ಸಾಂಬಾರು ಪೌಡರ್ ಖಾರ ಕೂಡ ಮಿಕ್ಸ್ ಇರುತ್ತೆ. ಸೊ ಅದರಿಂದ ನಾನು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಅಷ್ಟೇ ಸಾಂಬಾರು ಪೌಡರ್. ಇದನ್ನು ಸ್ವಲ್ಪ ಹೊತ್ತು ಹಾಗೆ ನೀಟಾಗಿ ಕ್ಲೋಸ್ ಮಾಡಿ ಸ್ವಲ್ಪ ಮಸಾಲೆ ಎಲ್ಲ ಬೇಯಬೇಕು, ಒಂದು ಆಯಿಲ್ ಬಿಡಬೇಕು ಆ ಒಂದು ಗೊಜ್ಜಲ್ಲಿ, ಅವಾಗ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈಗ ಪಾಯಸ ನೀಟಾಗೆಲ್ಲ ರೆಡಿಯಾಗಿದೆ. ಓಕೆ, ಇದನ್ನ ಸ್ವಲ್ಪ ಹಾಗೆ ನಾನು ಸಿಮ್ಮಲ್ಲಿ ಇಟ್ಬಿಟ್ಟು ಬಿಟ್ಟಿದ್ದೆ. ಈಗ ಅದು ಆಲ್ಮೋಸ್ಟ್ ಬೆಂದಿರುತ್ತೆ ನೀಟಾಗಿ ಅಂದ್ಬಿಟ್ಟು ಓಪನ್ ಮಾಡಿದೆ. ನೋಡಿ, ನೀಟಾಗಿ ಈ ಥರ ಆಯಿಲ್ ಎಲ್ಲ ಮೇಲೆ ಬಿಡಬೇಕು. ಆಗ ನೀಟಾಗಿ ಚೆನ್ನಾಗಿ ಬೆಂದಿರುತ್ತೆ ಮತ್ತು ರುಚಿಯಾಗಿ ಬಂದೇ ಇದು ಆಗುತ್ತೆ ಅದು ನಿಮಗೆ ಟೊಮೆಟೊ ಗೊಜ್ಜು ಟೇಸ್ಟಾಗಿರುತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿ. ಓಕೆ ವೀಕ್ಷಕರೇ, ನನ್ನ ಒಂದು ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಮತ್ತು ನನ್ನ ವೀಡಿಯೋ ಎಲ್ಲ ನಿಮ್ಗೆ ತುಂಬ ಇಷ್ಟ ಆಗಿದ್ದರೆ ನನ್ನ ಒಂದು ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವೀಕ್ಷಕರೇ, ನಿಮ್ಮೊಂದು ಸಪೋರ್ಟ್ ಇದ್ದರೆ ನನಗೂ ನೆಕ್ಸ್ಟ್ ಒಂದು ವೀಡಿಯೋ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಓಕೆ, ಈಗ ಟೊಮೆಟೊ ಗೊಜ್ಜು ರೆಡಿ, ಪಾಯಸ ರೆಡಿ, ರೈಸ್ ಎಲ್ಲ ರೆಡಿ ಆಗಿದೆ. ಓಕೆ, ಈಗ ಬಂದು ರೈಸು ಅಷ್ಟೇ ನೀಟಾಗೆಲ್ಲ ರೆಡಿ ಆಗಿದೆ. ನಾನೆಲ್ಲ ನೀಟಾಗಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೀನಿ. ಸೊ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ನಾನು ಜಸ್ಟ್ ಅಷ್ಟೊಂದು ಏನು ನಾನು ವೆರೈಟಿ ಅಡುಗೆ ಎಲ್ಲ ಮಾಡಿಲ್ಲ, ಸ್ವಲ್ಪ ನಾನು ಕಡಿಮೆನೇ ಮಾಡಿದೆ. ಏನಿಲ್ಲ, ಒಂದು ಸ್ವೀಟು, ಒಂದು ರೈಸ್, ಒಂದು ಗೊಜ್ಜು ಅಷ್ಟೇ. ಸೊ ನೈಟ್ ಹೆವಿ ಫುಡ್ ತಿನ್ನೋದಕ್ಕೂ ಆಗೋದಿಲ್ಲ, ಅದರಿಂದ ಚಿಕ್ಕದಾಗಿ ಇರಲಿ ಅಂತಂದ್ಬಿಟ್ಟು ಮಾಡಿದೆ ಅಷ್ಟೇ ವೀಕ್ಷಕರೇ. ಸೊ ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಓಕೆ, ಈಗ ಎಲ್ಲ ಒಂದು ಪಾಯಸ, ರೈಸ್, ಟೊಮೆಟೊ ಗೊಜ್ಜು ಎಲ್ಲ ನೀಟಾಗಿ ರೆಡಿಯಾಗಿದೆ. ನನ್ನ ಒಂದು ವಿಡಿಯೋ ನೀವೆಲ್ಲರೂ ನೋಡಿದ್ದಕ್ಕೆ ತುಂಬ thank you.